ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಮನೆಯಿಂದ ನಾವು ನಾಲ್ಕು ಮಂದಿ ಹೊರಟದು. ಹಾಗೆ ಈಗ ಉಜಿರೆ ದಾಟಿ ಚಾರ್ಮಾಡಿ ಘಾಟ್ ಹತ್ತಾ ಇದ್ದೇವೆ ಈಗ. ನೋಡಿ, ಆ ಕಡೆ ನಮ್ಮ ನೋಡಿ ಒಂದನೇ ತಿರುವು, ಒಂದನೇ ತಿರುವು ಇದು ಘಾಟ್, ಚಾರ್ಮಾಡಿ ಘಾಟ್ನ ಒಂದನೇ ತಿರುವು ಹತ್ತಿ ಆಯಿತು.
ಮೇಲ್ ಪಾಡ್ದೆರ್ ನಂಬರ್ ಒಂಜಿ
ಚಾರ್ಮಾಡಿ
ನಮ್ಮ ನಮ್ಮ ಕರ್ನಾಟಕ ಸಂಬಂಧಪಟ್ಟಂತೆ ಹೆಚ್ಚಾಗಿ ದಕ್ಷಿಣ ಕನ್ನಡ ಮತ್ತು ಘಟ್ಟ ಪ್ರದೇಶದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಚಾರ್ಮಾಡಿ ಘಾಟ್, ಆಗುಂಬೆ ಘಾಟಿ ಮತ್ತು ಬಿಸಿಲೆ ಘಾಟ್ ಮತ್ತು ಸಂಪಾಜೆ ಘಾಟ್, ಹೀಗೆ ಹೆಚ್ಚಾಗಿ ನಾಲ್ಕು ಘಾಟ್ಗಳು ಇಲ್ಲಿ ಸಿಗುವಂಥದ್ದು.
ಪಾಡಕ
ಅದರಲ್ಲಿ ಈಗ ಆಗುಂಬೆ ಘಾಟ್ ತುಂಬ ಡೇಂಜರಸ್ ಘಾಟ್ ಅಂತ ಹೇಳ್ತಾರೆ. ನಂತರ ಎರಡನೇದಾಗಿ ಚಾರ್ಮಾಡಿ ಘಾಟ್. ಇದರಲ್ಲಿ ಈಗ ಎರಡನೇ ತಿರುವು, ಎರಡನೇ ಘಾಟ್. ನೋಡಿ, ಆ ಕಡೆ ಅದು ಕುದುರೆಮುಖ ಕಬ್ಬಿಣದ ಮೈನಿಂಗ್ ಮಾಡ್ತಿದ್ರು ಕುದುರೆಮುಖದಲ್ಲಿ. ಈಗಂತೂ ಅದು ಬ್ಯಾನ್ ಆಗಿದೆ. ಆ ಮೈನಿಂಗ್ ಮಾಡುವ ನೋಡಿ ಅಲ್ಲಿ ಗುಡ್ಡ ಪ್ರದೇಶಗಳು ಎಷ್ಟು ಕಾಣ್ತ. ನಮ್ಮ ಕರಾವಳಿ ಭಾಗಕ್ಕೆ ಹೆಚ್ಚಾಗಿ ನೀರಿನ ಮೂಲ ಇರುವಂಥದ್ದು ಇದೇ ಘಟ್ಟ ಪ್ರದೇಶದಿಂದ. ತುಂಬ ಎಚ್ಚರಿಕೆಯಿಂದ ಡ್ರೈವಿಂಗ್ ಮಾಡ್ತಾ ಇರಬೇಕು, ಯಾಕಂದರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೆಳಗಡೆ ದೊಡ್ಡ ಪ್ರಪಾತನೇ ಇದೆ. ಎಸ್, ಈಗಾಗಲೇ ಎರಡನೇ ತಿರುವು ದಾಟಿ ಆಗಿದೆ.
ಬಸ್ ಹೋತುಜಿ.
Heavy rider.
ಎರಡನೇ ತಿರುವು ದಾಟಿ ನೋಡಿ, ಒಂದೊಂದು ತಿರುವಿಗೂ ಒಂದೊಂದು ನಂಬರ್ ಹಾಕಿದ್ದಾರೆ. ಅದಕ್ಕೆ ಒಂದೊಂದು. ಈಗ ನಮ್ಮ ಪಯಣ ಇದು ಚಾರ್ಮಾಡಿ ಘಾಟಿಯಲ್ಲಿ ಹೋದರೆ ನೆಕ್ಸ್ಟು ನಾವು ಶೃಂಗೇರಿ, ನಂತರ ಹೊರನಾಡು ದೇವಸ್ಥಾನಗಳ ದೇವರ ದರ್ಶನ ಪಡೆದು ನಂತರ ಆ ಕಡೆ ಆಗುಂಬೆ ಘಾಟಿಯಲ್ಲಿ ಬರುವಂಥದ್ದು.
ತುಂಬ ತುಂಬ ಎಚ್ಚರದಿಂದ ಡ್ರೈವಿಂಗ್ ಮಾಡಬೇಕಿಲ್ಲಿ. ಯಾಕಂದರೆ ಘಾಟ್ ರೋಡು, ಅಲ್ಲಿ ಟ್ಯಾಂಕರ್ಗಳೆಲ್ಲ ಇಳ್ಕೊಂಡು ಬರ್ತಾ ಇರ್ತವೆ. ಅವರಿಗೆ ಏನಂದರೆ ದೊಡ್ಡ ಗಾಡಿ ಆಗಿರುವಂಥ ಕಾರಣದಿಂದ ಕಂಟ್ರೋಲು ಸ್ವಲ್ಪ ಕಷ್ಟ ಇರ್ತದೆ ಅವರಿಗೆ. ಹಾಗಾಗಿ ನಾವು ತುಂಬ ಎಚ್ಚರಿಕೆಯಿಂದ ಡ್ರೈವಿಂಗ್ ಮಾಡಬೇಕು ಇಲ್ಲಿ. ಇಲ್ಲಿ ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡಬಾರ್ದು. ನೋಡಿ, ಓವರ್ಟೇಕ್ ಮಾಡಿ ಒಂದು ಗಾಡಿ ಬಂದರು, ಆದರೂ ಅವ್ರು ನಿಲ್ಲಿಸಿದರು. ಹಾಗೆ ಮಳೆಗಾಲದಲ್ಲಂತೂ ಈ ಘಾಟಿಯಲ್ಲಿ ಪ್ರಯಾಣಿಸೋದಂದರೆ ತುಂಬ ಒಂದು ಅದ್ಭುತ ಅನುಭವ. ಒಂದು ಕಡೆ ಮಳೆಗಾಲದಲ್ಲಿ ನೀರಿನ ಹರಿವು, ಒಂದು ರೀತಿಯಲ್ಲಿ ಹಿಮ ಮಂಜು ಆವರಿಸಿ ಇರುವಂಥ ಈ ಘಟ್ಟ ಪ್ರದೇಶದಲ್ಲಿ ಅಲ್ಲಿ ಸಸ್ಯಗಳ ಸಂರಕ್ಷಣಾ ಕೇಂದ್ರ ಅಂತ ಒಂದು ಇದೆ ಇಲ್ಲಿ, ಅರಣ್ಯ ಇಲಾಖೆಯವರದು.
ಹಾ ಕಳಶ
ನೋಡಿ, ಇಲ್ಲಿ ಒಂದು ಘಾಟ್ ಇದೆಷ್ಟು, ಮೂರನೇ ತಿರುವು, ಮೂರನೇ ತಿರುವು.
ಆರು
ಅದಕ್ಕೆ ಅದಕ್ಕೆ ಒಂದೊಂದು ನಂಬರ್ ಕೂಡ ಇದೆ. ಮೂರನೇ ತಿರುವು ಅಂದರೆ
ಮೂಜಿ ಪತ್ತ ಪದ್ರಾಡ ಮತ್ತೆ ಆ
ಐತಂತ ಕರೆಕ್ಟ್ ಗೊತ್ತು.
ಈ ಘಾಟಲ್ಲಿ ವಾಹನ ಚಲಾವಣೆ ಮಾಡೋದು ಕೂಡ ಒಂದು ಖುಷಿ.
ಪದ್ರಾಡ್.
ರಾತ್ರಿ ಹೊತ್ತು ಈ ಘಾಟ್ನಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಕೂಡ ಇರ್ತದೆ. ನೋಡಿ, ನಾಲ್ಕನೇ ತಿರುವು ಇದು, ಅದಕ್ಕೆ ಕರು. ದೊಡ್ಡ ದೊಡ್ಡ ಲಾರಿಗಳೆಲ್ಲ ಇಲ್ಲಿ ಟರ್ನ್ ಆಗಲಿಕ್ಕೆ ಸ್ವಲ್ಪ ಕಷ್ಟ. ಅಷ್ಟೇ ಡ್ರೈವಿಂಗ್ ಗೊತ್ತಿದ್ದವರೇ ಹೋಗ್ಬೇಕಷ್ಟೇ ಈ ಘಾಟಲ್ಲಿ. ತುಂಬ ಕಷ್ಟದ ದಾರಿ ಇದು. ಇನ್ನೊಂದೇನೆಂದರೆ ಈ ನೋಡಿ ನೋಡಿ ಅಲ್ಲಿ ಆ ಕಡೆಗೆ ಕಾಣ್ತಿದೆ ನೋಡಿ, ಗೋ ಕುದುರೆಮುಖ ಇದು ಮೈನಿಂಗ್ ನಡೆಯುವಂಥ, ಈಗಾಗಲೇ ಅದು ಮುಚ್ಚಿ ಆಗಿದೆ. ಇದು ಐದನೇ ಟರ್ನ್ ನೋಡಿ. ಅಲ್ಲಿ
ಒಟ್ಟಿಗೆ
ಇಲ್ಲಿಂದ ಹೋಗಿ ಮೇಲ್ಗಡೆಯಿಂದ ವಾಪಸ್ ಬರಲಿಕ್ಕಿದೆ.
ನಂಬರ್ ಸಿಕ್ಸ್.
ಯಾಕೆ?
ಇಲ್ಲಿಂದ ತಿರುಗಿ ಆ ಕಡೆ ಇದು ಏಳನೇ ಟರ್ನ್, ಏಳನೇ ತಿರುವು ಇದು. ತುಂಬ ಅದ್ಭುತ ಅನುಭವ ಇದು.
ಆಯ್ತಾ? ನಂಗೆ ಇಂಚ ಬರ್ಪುನ ಸರ್ತ ಬತ್ತಲ್ಲ ಆಯ್ತಾ? ಸರ್ತ ಬಂತಿಲ್ಲ ನೋಡದೆ.
ಘಾಟಿ ಹತ್ತ ಬರ್ತಿದ್ದೇವೆ ಈಗ, ಸಾಧಾರಣ ಅರ್ಧ ತಲುಪಿ ಆಯಿತು. ತುಂಬ ಇಕ್ಕಟ್ಟಾದ ರಸ್ತೆ ಇದು. ನೋಡಿ, ಎಂಟನೇ ತಿರುವು ಇದು. ನಮ್ಮ ಜೊತೆ ಕ್ಯಾಮರಾಮನ್ ಆಗಿ ಕಾರ್ತಿಕ್ ಎರ್ಮೈಲ್ ಕೂಡ ಇದ್ದಾರೆ. ಅವರು ಪ್ರತಿಯೊಂದು ಸನ್ನಿವೇಶವನ್ನು ಅಚ್ಚುಕಟ್ಟಾಗಿ ಚಿತ್ರೀಕರಣ ಮಾಡಿ ನಿಮ್ಮ ಮುಂದೆ ಇಡ್ಲಿಕ್ಕಿದ್ದಾರೆ. ನೋಡಿ, ಒಂದು ಕಡೆ ಆ ಕಡೆ ನಾವು ಬರುವ ಕೆಳಗಿಂದ ಬರುವಾಗ ಆ ಗುಡ್ಡ ಕಾಣ್ತಿತ್ತು. ಈಗ ಇಲ್ಲಿ ನಮ್ಮ ಹತ್ತಿರದಲ್ಲೇ ಕೈಗೆಟಕುವ ರೀತಿಯಲ್ಲಿದೆ, ಅಷ್ಟು ಹತ್ತಿರದಲ್ಲಿದೆ.
ಏರ್ನ ಗುಡ್ಡೆ
ಕಲ್ಲು ತಿನ್ನಾಗುತ್ತೆ.
ಹಾ ಅಂಚ.
ಇಲ್ಲಿ ರಸ್ತೆಯಲ್ಲಿ ಅಲ್ಲಲ್ಲಿ ಸೂಚನಾ ಫಲಕ ಹಾಕಿದ್ದಾರೆ, ಅದನ್ನು ಸರಿಯಾಗಿ ಗಮನಿಸಿ ನಾವು ಚಲಾವಣೆ ಮಾಡಿದರೆ ಯಾವುದೇ ರೀತಿಯ ಅಪಾಯ ಇಲ್ಲ. ಆ ಸೂಚನಾ ಫಲಕ ಗಮನಿಸದೆ ನಾವು ರಸ್ತೆಯಲ್ಲಿ ವಾಹನವನ್ನು ಓಡಾಡಿಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದಕ್ಕೋಸ್ಕರ ಪ್ರತಿಯೊಂದು ಸೂಚನಾ ಫಲಕ ಗಮನಿಸಿ ನಂತರ ನಾವು ನಮ್ಮ ವಾಹನವನ್ನು ಚಲಾಯಿಸಬೇಕು.
ಕತ್ತಲೆ ಡೇಂಜರ್.
ಇದು ಒಂಬತ್ತನೇ ತಿರುವು, ಒಂಬತ್ತನೇ ತಿರುವು ನೋಡಿ. ಅಲ್ಲಿ ಅಲ್ಲಿ ಒಂದು ಕಲ್ಲು ಕಾಣ್ತಾ ಇದೆ ನೋಡಿ, ತುಂಬ ಎತ್ತರದಲ್ಲಿ ಕಲ್ಲು ಇಟ್ಟಾಗ ಕಾಣ್ತಿದೆ. ಒಂದು ಪ್ರಕೃತಿಯ ವಿಸ್ಮಯ, ಅತ್ಯಂತ ಅದ್ಭುತ
ನಮಗೆ
ನೋಡಿ. ಇನ್ನೊಂದು ಇನ್ನೊಂದು ತಿರುವು.
ಗೊತ್ತು ನಾನು
ಮಳೆಗಾಲದಲ್ಲಂತೂ ಇಲ್ಲಿ ತುಂಬ ಅದ್ಭುತ ಅನುಭವ ಅಂತ ಹೇಳ್ಬೋದು
ಅಲ್ಲಿ
ನೋಡಿ. ಇಲ್ಲಿ ಒಂದು ತಿರುವು, ಇನ್ನು ಒಂದರ ಮೇಲೆ ಒಂದರ ಮೇಲೆ ಒಂದು ತಿರುವು. ಇದು ಹನ್ನೊಂದನೇ ತಿರುವು, ಇದು ಹತ್ತನೇ ತಿರುವು ಅದು ಕೆಳಗೆ ಇರುವುದು, ಇನ್ನು ಹನ್ನೊಂದನೇ ತಿರುವು.
ಪದ್ರಾಡಾನು ಒಲ್ಲು ಗೊಬ್ಬು
ರಸ್ತೆಯಲ್ಲಿ ಚಲಿಸುವಾಗ ಪ್ಲಾಸ್ಟಿಕ್ ಅಲ್ಲದೆ ಇನ್ನಿತರ ಕಸ ಕಡ್ಡಿಗಳನ್ನು ಹೊರಗಡೆ ಬಿಸಾಡಬೇಡಿ, ಅದು ಪರಿಸರಕ್ಕೆ ತುಂಬ ಮಾಲಿನ್ಯ. ಮುಂದಿನ ಜನಾಂಗಕ್ಕೆ ಇಂಥ ಪ್ರಕೃತಿಯನ್ನು ವೀಕ್ಷಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಅರೆ
ಇದೇ ಕುದುರೆಮುಖ ನೋಡಿ. ಅಲ್ಲಿ ಈ ಘಾಟಿ ಹತ್ತಿ ಬಂದು ನಾವೀಗ ಸಾಧಾರಣ ಮೇಲೆ ಹತ್ತಿದ್ದೇವೆ. ತುಂಬ ಅದ್ಭುತ ಅನುಭವ ಇದು. ಚಾರ್ಮಾಡಿ ಘಾಟ್ನ ತುತ್ತ ತುದಿಗೆ ಬಂದು ಈಗ ನಾವಿಲ್ಲಿ ಬೆಟ್ಟ ಗುಡ್ಡ ವೀಕ್ಷಿಸುವಂಥದ್ದು ನೋಡಿ. ಅಲ್ಲಿ ದೂರದಲ್ಲಿ ವಿದ್ಯುತ್ ಕಂಬಗಳು ಕೂಡ ಕಾಣ್ತಾ ಇದೆ.
ಎಸ್.
ವಾವ್ ವಾವ್ ಇಂಚುಂಡಿಯಾ
ಮೂಲಂಜಿಟ್ ಐಸ್ ಕ್ರೀಮ್ ಮುಳಂತಲ ದುಂಬು.
ಸೂಪರ್.
ಒಲ್ಪಂತಲ ನಾನ ದುಂಬು.
ಮೂಲಂಜಿ ಮರತ್ತ ಇರ್ತದೆ. ಗಾಯಿ.
ಅಯ್ಯೋ,
ನೆಂಚು ಬಲೆ ಬಾವು ಬೇಗ.
ನಮ್ಮ ಬಲ.
ಅವು ಕಟ್ಟಿ ಕುಣಿದು.
ಏಯ್, ಇಂದ ಬಲ, ಇಂದ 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 ಬಲ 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 ತಿನ್ನ ಇಂದ. ಅವಿಂಚಿನ ಡ್ಯಾಮ ಹಾಂ
ಡ್ಯಾಮ್ ಒಂಜಿ ಡ್ಯಾಮ್ ಅತ್ತ
ನಾ ಮಂಗತ ಫೋಟೋ ಎತ್ತನ.
ಐಕಿಕ್ ಜತ
ಏಕೆ ಕುಲ್ಲಡವು.
ಅವು ಬಸ್ತಿ
ಒಂದು ರೀತಿ ಸುಂದರ ಅನುಭವ ಇದು.
ಫೋಟೋ ಎತ್ತುಲಿಯತೆಯ.
ಒಯ್ನಿ
ಸುತ್ತಲೂ ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ಪ್ರಕೃತಿ ಮನೋಹರ ದೃಶ್ಯ. ಕುದುರೆಮುಖ,
ಆಗ
ಚಾರ್ಮಾಡಿ ಘಾಟಿಯಲ್ಲಿ ಕುದುರೆಮುಖ, ಈ ಕಡೆ ಕುದುರೆಮುಖ. ಹಾಗೆ ಇದೇ ಪ್ರಕೃತಿಯಲ್ಲಿ, ಇದೇ ಕಾಡಿನ ಮಧ್ಯೆ ಈ ಚಾರ್ಮಾಡಿ ಘಾಟ್ ಅಲ್ಲದೆ ಕುದುರೆಮುಖ ರಕ್ಷಿತ ಅರಣ್ಯದಲ್ಲಿ ಹಲವಾರು ಕುಟುಂಬಗಳು ಈಗಲೂ ಕೂಡ ಜೀವನ ನಡೆಸ್ತಾ ಇವೆ. ಈ ಕಾಡನ್ನೇ ನಂಬಿ ಜೀವನ ನಡೆಸುವಂಥ ಕುಟುಂಬಗಳು ಇನ್ನೂ ಹಲವಾರಿದೆ. ಸಾಯಂಕಾಲ ಹೊತ್ತು ಬಂದರೆ ತುಂಬ ಮನಮೋಹಕ ದೃಶ್ಯ ಇದು.
ನಮ್ಮ ಕೋತಿಗಳದ್ದು ಫೋಟೋ ತೆಗಿ.
ಇಲ್ಲ
ಅಯ್ಯೋ ಅಯ್ಯೋ ಅಯ್ಯೋ
ಐಕೊಂಜಿ ಬರ್ಲಿ
ಬಲ ಮೇಡಿ, ಬಲ ಬಲ ಬಲ.
ಅಲ್ಲ
ರಡ್ಡುಳ್ಳ
ನೀನು ಅವ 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 ಅವ.
ಇನ್ನೇನು ಅಪ್ಪೆ ಅವು ಅಪ್ಪೆ.
ಎಲ್ಲಿ?
ಓ ಮೂಲು ಉಂತತ್ತು ಪ್ರಸಾದ ವಾಡಂದರ್ಕೋ ಹಾಂದ. ಚಾರ್ಮಾಡಿ ಘಾಟಿ ಹತ್ತಿ ಬಂದ ನಂತರ ಇಲ್ಲಿ ಇರುವಂಥ ಅಣ್ಣಪ್ಪ ಸ್ವಾಮಿ ಸನ್ನಿಧಿಗೆ ಎಲ್ಲರೂ ನಮಸ್ಕಾರ ಮಾಡಿ ದೇವರ ಆಶೀರ್ವಾದ ಪಡೆದು ನಂತರ ಮುಂದೆ ಸಲ್ ಚಲಿಸುವಂಥದ್ದು. ಇದು ಈ ಘಾಟಿಯಲ್ಲಿ ರಕ್ಷಣೆ ಕೊಡುವಂಥದ್ದು ಇದೇ ದೇವರು. ಇಲ್ಲಿ ಬರುವಂಥ ಪ್ರಯಾಣಿಕರಿಗೆ ಯಾವುದೇ ಅಪಾಯ ಆಗದ ರೀತಿಯಲ್ಲಿ ಕಾಪಾಡುವಂಥ ದೇವರು ಈ ಘಾಟಿಯಲ್ಲಿ ರಕ್ಷಣೆ ಕೊಡುವಂಥ ಶ್ರೀ ಅಣ್ಣಪ್ಪ ಸ್ವಾಮಿ ಸನ್ನಿಧಿ.